ನಮಸ್ಕಾರ ವೀಕ್ಷಕರೇ, Om Shri Siddhi vinayak Jyotishalaya YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಶತ್ರು ನಾಶ ತಂತ್ರ, ನಿಮ್ಮ ವೈರಿಯನ್ನು ಕುಗ್ಗಿಸಲಿಕ್ಕೆ ಸರಳ ತಂತ್ರ. ಮುಟ್ಟಿ ನೋಡ್ಕೋಬೇಕು ನಿಮ್ಮ ಶತ್ರು. ಮುಟ್ಟಿ ಅಂದರೆ ಅವನು ನಿಮಗೆ ಮುಟ್ಟೋಕ್ಕೂ ಕೂಡ ಭಯ ಪಡಬೇಕು ವೀಕ್ಷಕರೇ. ಆ ರೀತಿಯ ಒಂದು ಶತ್ರು ನಾಶ ತಂತ್ರ. ಹೌದಾ ವೀಕ್ಷಕರೇ? ನಿಮ್ಮ ಜೀವನದಲ್ಲಿ ನಿಮಗೆ ತುಂಬ ಶತ್ರುಗಳು ಕಾಡ್ತಾ ಇದ್ದಾರಪ್ಪ, ಒಟ್ಟಿನ ಶತ್ರುಗಳು ನಮಗೆ ಬಾಳೋದಕ್ಕೆ ನೆಮ್ಮದಿಯಾಗಿದ್ದಕ್ಕೆ ಬಿಡ್ತಾ ಇಲ್ಲ, ಏನು ಮಾಡಬೇಕಪ್ಪ ನಿಮ್ಮ ಪರಿಹಾರ ಅಂದರೆ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ 5 ಕರ್ಪೂರ ತಗೊಳ್ಳಿ. ನಿಮ್ಮ ಮನೆಯಲ್ಲಿ ಕುತ್ಕೊಂಡು ಮಾಡುವ ಒಂದು ಸ್ಥಳ ನಿಮ್ಮ ಮನೆಯಲ್ಲಿ ಆಗಿರ್ಬೋದು, ಇಲ್ಲ ನಿಮ್ಮ ಮನೆ ಮೇಲ್ಗಡೆ ಆಗಿರ್ಬೋದು ವೀಕ್ಷಕರೇ. ಹೌದಾ? 5 ಕರ್ಪೂರ. ಹೌದಾ? ಆ ಕರ್ಪೂರವನ್ನು ಒಂದು ತಟ್ಟೆಯಲ್ಲಿ, ಯಾವುದು ತಾಮ್ರ ತಟ್ಟೆಯಲ್ಲಿ ದೀಪ ಹಚ್ಚಬೇಕು. ಕರ್ಪೂರವನ್ನು ದೀಪ ಹಚ್ಚಬೇಕು. ಹಚ್ಚಿಬಿಟ್ಟು ನೀವು ಅದನ್ನು ನಿಮ್ಮ ಮನೆ ಮುಂದುಗಡೆ, ಬಾಗಿಲ ಮುಂದುಗಡೆ ದೀಪಾರ್ಪಣೆ ಮಾಡಿ ವೀಕ್ಷಕರೇ, ಸಾಕು, ನಿಮ್ಮ ಶತ್ರು ನಿಮ್ಮ ತಂಟೆಗೆ ಬರಲ್ಲ ವೀಕ್ಷಕರೇ. ಹೌದಾ? ಅಂದರೆ ಎಡಗೈಯಲ್ಲಿ ಇಟ್ಕೋಬೇಕು ವೀಕ್ಷಕರೇ. ಆ ಗೈಯಲ್ಲಿ ಇಟ್ಕೊಂಡ್ಬಿಟ್ಟು ದೀಪಾರ್ಪಣೆ ಮಾಡ್ತಾ ನಿಮ್ಮ ಮನಸ್ಸಲ್ಲೇ ನೀವು ಒಂದು 21 ಬಾರಿ ಮಂತ್ರ ಪಠಿಸಬೇಕು ವೀಕ್ಷಕರೇ. ಹೌದಾ? ಆ ಮಂತ್ರ ಏನಪ್ಪ ಅಂದರೆ, ಓಂ ಶತ್ರುನಾಶ ವಶೀಕರಣಂ, ಓಂ ಶತ್ರು ಮಹಾಸಿದ್ಧಿ ವಶೀಕರಣಂ, ಓಂ ಶತ್ರು ಗಂಗಾತ್ರಿ ಪಟ್ ಸ್ವಹ. ಈ ಮಂತ್ರ ನೀವು 21 ಬಾರಿ ಪಠಿಸಿ ವೀಕ್ಷಕರೇ, ನಿಮ್ಮ ಶತ್ರು ಸಾಯೋ ತನಕ ನಿಮ್ಮ ತಂಟೆಗೆ ಬರಲ್ಲ ವೀಕ್ಷಕರೇ. ಹೌದಾ? ಮುಂದೆ ನೀವು ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಪಡ್ಕೋತೀರ ವೀಕ್ಷಕರೇ. ದುಃಖ ಕಷ್ಟ ನಿಮ್ಮ ಹೊಟ್ಟೆಗೆ ಇರಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಎಲ್ಲಿ ಮಾಡಬೇಕಂದ್ರೆ, ಇದೊಂದು ಕೆಲಸ ರಾತ್ರಿ ಮಾಡಿ 11 ಗಂಟೆಗೆ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಯಾವ ವಾರ ಅಂದರೆ ವೀಕ್ಷಕರೇ, ಬುಧವಾರ ಮಾಡಿ ವೀಕ್ಷಕರೇ ರಾತ್ರಿ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಬಿಳಿ ಬಟ್ಟೆ ಧರಿಸಬೇಕು, ವೈಟ್ ಪಂಚೆ, ಬಿಳಿ ಶರ್ಟು. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.